ನಮಸ್ಕಾರ ಆತ್ಮೀಯರೇ, Media House Kannadaಗೆ ಸ್ವಾಗತ. ಸುಮಾರು 2-3 ವಾರದಿಂದ ಮಿಡ್ ನೈಟ್ ಎಲಿಮಿನೇಷನ್ ಈಗ ನಡೆಯುತ್ತೆ, ಆಗ ನಡೆಯುತ್ತೆ, ಈ ವಾರ ಆಗುತ್ತೆ, ಆ ವಾರ ಆಗುತ್ತೆ ಅನ್ನೋ ಕುತೂಹಲ ಕೆರಳಿಸ್ತಾನೆ ಇತ್ತು. ಅದಕ್ಕೆಲ್ಲ ಈಗ ಬ್ರೇಕ್ ಬಿದ್ದಿದೆ. ಫೈನಲಿ ಫೈನಲ್ಗೆ ಹೋಗೋ ಒಂದೇ ಒಂದು ವಾರಕ್ಕೂ ಮೊದಲೇ ಮಿಡ್ ನೈಟ್ ಎಲಿಮಿನೇಷನ್ ನಡೆದು ಹೋಗಿದೆ. ಫಿನಾಲೆ ನಡೆಯೋದಕ್ಕೆ ಇನ್ನೊಂದೇ ವಾರ ಬಾಕಿ ಇರುವಾಗಲೇ Bigg boss ಮನೆಯಿಂದ ದೊಡ್ಡ ವಿಕೆಟ್ ಒಂದು ಉರುಳಿದೆ. ಮಿಡ್ ನೈಟ್ ಎಲಿಮಿನೇಷನ್ ಆಗುತ್ತೆ ಅನ್ನೋದು ಎಲ್ರಿಗೂ ಗೊತ್ತಿತ್ತು. ಸ್ವತಃ ಕಿಚ್ಚ ಸುದೀಪ್ ಅವರೇ ಮಿಡ್ ನೈಟ್ ಎಲಿಮಿನೇಷನ್ ಬಗ್ಗೆ ಸುಳಿವು ಕೊಟ್ಟು ಹೋಗಿದ್ರು. ಈ ವಾರದ ಮಧ್ಯದಲ್ಲಿ ಒಬ್ಬ ಸ್ಪರ್ಧಿ ಮನೆಗೆ ಹೋಗಬೇಕಾಗುತ್ತೆ, ಎಲ್ಲದಕ್ಕೂ ಅಲರ್ಟ್ ಆಗಿರಿ ಅಂತ. ಕೊನೆಗೂ ಆ ಕ್ಷಣ ಬಂದೇ ಬಿಟ್ಟಿದೆ. 108 ದಿನಗಳ ಜರ್ನಿ ಮುಗಿಸಿ Bigg boss ಮನೆಗೆ ವಿದಾಯ ಹೇಳೋ ಟೈಮ್ ಬಂದೇ ಬಿಟ್ಟಿದೆ. ಆತ್ಮೀಯರೇ, Bigg bossನಲ್ಲಿ ಯಾವಾಗಲೂ ಒಂದು ದಿನ ಮುಂಚೆಯೇ ಎಪಿಸೋಡ್ ಶೂಟ್ ಆಗುತ್ತೆ. ಇವತ್ತಿನ ಎಪಿಸೋಡ್ ನಿನ್ನೆ ಶೂಟ್ ಆಗಿರುತ್ತೆ, ನಾಳೆ ಎಪಿಸೋಡ್ ಇವತ್ತು ಶೂಟ್ ಆಗಿರುತ್ತೆ. ಹೀಗಾಗಿ ನಾವಿವತ್ತು ನೋಡೋ ಎಪಿಸೋಡ್ ನಿನ್ನೆದಾಗಿರುತ್ತೆ. ಇದೇ ಕಾರಣಕ್ಕಾಗಿಯೇ ಮಿಡ್ ನೈಟ್ ಎಲಿಮಿನೇಷನ್ ಅಲ್ಲಿ ಹೊರ ಹೋಗೋ ಸ್ಪರ್ಧಿ ಯಾರು ಅನ್ನೋದು ಲೀಕ್ ಆಗಿರೋದು. ಮಿಡ್ ನೈಟ್ ಎಲಿಮಿನೇಷನ್ ಈಗಾಗಲೇ ನಡೆದು ಹೋಗಿದೆ. Bigg boss ನಿರ್ಧಾರ ನೋಡಿ Bigg boss ಮನೆಯಲ್ಲಿದ್ದವರೇ ಶಾಕ್ ಆಗಿ ಹೋಗಿದ್ದಾರೆ. ಹಾಗಾದ್ರೆ ಮಿಡ್ ನೈಟ್ ಎಲಿಮಿನೇಷನ್ ಅಲ್ಲಿ ಹೊರ ಹೋಗಿದ್ಯಾರು? ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ಈ ವಾರ ಮಿಡ್ ನೈಟ್ ಎಲಿಮಿನೇಷನ್ ಇದೆ ಅನ್ನೋದು ಎಲ್ರಿಗೂ ಗೊತ್ತಿತ್ತು. ಮಿಡ್ ನೈಟ್ ಎಲಿಮಿನೇಷನ್ನಲ್ಲಿ ಬಚಾವಾಗೋದಿಕ್ಕೆ ಅಂತಾನೆ 2 ದಿನದ ಟಾಸ್ಕ್ ಸಹ ಕೊಟ್ಟಿದ್ರು. ಹನುಮಂತನನ್ನ ಬಿಟ್ಟರೆ ಈ ವಾರ ಇಡೀ ಮನೆ ನಾಮಿನೇಟ್ ಆಗಿತ್ತು. ಹೀಗಾಗಿ ಈ ಟಾಸ್ಕ್ನಲ್ಲಿ ಯಾರು ಗೆಲ್ತಾರೆ ಅವರು ಮಾತ್ರ ಮಿಡ್ ನೈಟ್ ಎಲಿಮಿನೇಷನ್ ಇಂದ ಪಾರಾಗ್ತಾರೆ. ಆದರೆ ವಾರದ ಕೊನೆಯಲ್ಲಿ ಎಲಿಮಿನೇಷನ್ ತೂಗುಗತಿ ಹಾಗೇ ಇರುತ್ತೆ ಅನ್ನೋದನ್ನ ಕ್ಲಿಯರ್ ಆಗಿ ಹೇಳಿದ್ರು. ಹೀಗಾಗಿಯೇ ಮಿಡ್ ನೈಟ್ ಎಲಿಮಿನೇಷನ್ ಇಂದ ತಪ್ಪಿಸ್ಕೊಳ್ಳೋದಿಕ್ಕೆ ಅಂತ ಎಲ್ಲರೂ ನಾನಾ ಸರ್ಕಸ್ ಮಾಡಿದ್ರು. ಹೇಗಾದರೂ ಸರಿ ಮಿಡ್ ನೈಟ್ ಎಲಿಮಿನೇಷನ್ ಇಂದ ಬಚಾವಾಗಬೇಕು ಅಂತ ಮೈಕೈ ಗಾಯ ಮಾಡಿಕೊಂಡು ಹೋರಾಟಕ್ಕಿಳಿದಿದ್ರು. ಆದರೆ ಕೊನೆಗೆ ಅವಕಾಶ ಸಿಕ್ಕಿದ್ದು ಧನ್ರಾಜ್ ಆಚಾರ್ಗೆ. ನಾನೇ ಗ್ರೇಟ್, ನಾನೇ ಟ್ರೋಫಿ ಗೆಲ್ಲೋದು, ನಾವೇ ಎಲ್ರಿಗೂ ಥ್ರೆಟ್ಟಿಂಗ್ ಅಂದ್ಕೊಂಡಿದ್ದವರಿಗೆಲ್ಲ ಮಣ್ಣು ಮುಕ್ಕಿಸಿ ಧನ್ರಾಜ್ ಆಚಾರ್ ಅತಿ ಹೆಚ್ಚು ಅಂಕ ಗಳಿಸಿದ್ರು. ತ್ರಿವಿಕ್ರಮ್, ರಜತ್, ಮಂಜುಗಿಂತಲೂ ಟಾಪ್ 1 ಸ್ಥಾನದಲ್ಲಿ ಕೂತಿದ್ರು. ಈ ಮೂಲಕ ಮಿಡ್ ನೈಟ್ ಎಲಿಮಿನೇಷನ್ ಅಲ್ಲಿ ಧನ್ರಾಜ್ ಬಚಾವಾಗಿದ್ರು. ಅಲ್ಲಿಗೆ ಇನ್ನೊಂದು ವಿಕೆಟ್ ಸೇವ್ ಆಗಿತ್ತು. ಆತ್ಮಿಕರೇ, ಸದ್ಯ Bigg boss ನಲ್ಲಿರೋದು 8 ಮಂದಿ. ಆ 8 ಮಂದಿಯಲ್ಲಿ ಹನುಮಂತ ಈಗಾಗಲೇ ಟಿಕೆಟ್ ಟು ಫಿನಾಲೆಗೆ ಡೈರೆಕ್ಟ್ ಎಂಟ್ರಿ ಕೊಟ್ಟಿದ್ದಾರೆ. ಹೀಗಾಗಿ 7 ಮಂದಿ ಮಧ್ಯೆ ಭಾರಿ ಕಾದಾಟ ನಡೆದಿತ್ತು. ಈ 7 ಮಂದಿಯಲ್ಲಿ ಧನ್ರಾಜ್ ಸೇವ್ ಆಗಿದ್ದಾರೆ. ಹೀಗಾಗಿ ಇನ್ನುಳಿದಿರೋ ತ್ರಿವಿಕ್ರಮ್, ರಜತ್, ಭವ್ಯ, ಗೌತಮಿ, ಮಂಜು ಮತ್ತು ಮೋಕ್ಷಿತಾರಲ್ಲೇ ಒಬ್ಬರು ಮನೆಗೆ ಹೋಗೋದು ಕನ್ಫರ್ಮ್ ಆಗಿದೆ. 6 ಮಂದಿಯಲ್ಲಿ ಒಬ್ಬರನ್ನ ಮಿಡ್ ನೈಟ್ ಎಲಿಮಿನೇಷನ್ ಮೂಲಕ ಹೊರ ಹಾಕಲೇಬೇಕಾದ ಅನಿವಾರ್ಯತೆ ಇದ್ದಿದ್ರಿಂದ ಉಗ್ರ ಮಂಜೂರನ್ನ ಹೊರಗೆ ಕಳಿಸಿದ್ದಾರೆ. ಉಗ್ರ ಮಂಜು ಮಿಡ್ ನೈಟ್ ಎಲಿಮಿನೇಷನ್ನಲ್ಲಿ ಔಟ್ ಆಗ್ತಾ ಇದ್ದಂತೆ ಇಡೀ ಮನೆ ಶಾಕ್ ಆಗಿದೆ.
ಗೆಳತಿಯರಿಗೆಲ್ಲ ನಾನಿದ್ದೀನಿ ಗೆಳತಿ, ನಾನಿದ್ದೀನಿ ಗೆಳತಿ ಅಂತಿದ್ದ ಮಂಜು ಕೊನೆಗೂ ಮನೆ ಕಡೆಗೆ ಬ್ಯಾಗ್ ಪ್ಯಾಕ್ ಮಾಡ್ಕೊಂಡು ಹೊರಟಿದ್ದಾರೆ. ಗೆಳೆಯ ಗೆಳೆಯ ಅಂದವರೇ ಬಚಾವಾದ್ರು. ಆದ್ರೆ ಗೆಳತಿ ಹಿಂದೆ ಸುತ್ತಾಡಿದ್ದ ಮಂಜು ಮನೆಗೆ ಬ್ಯಾಗ್ ಪ್ಯಾಕ್ ಮಾಡ್ಕೊಂಡು ಹೋಗಿದ್ದಾರೆ. ಇದಕ್ಕೆ ಹೇಳೋದು, ಆಟ ಆಡೋದಿಕ್ಕೆ ಬಂದಾಗ ಆಟಕ್ಕಿಂತ ಬೇರೆ ವಿಷಯದ ಕಡೆ ಕಾನ್ಸಂಟ್ರೇಟ್ ಮಾಡಿದ್ರೆ ಹೀಗೆ ಆಗುತ್ತೆ ಅಂತ. ಟ್ರೋಫಿ ಗೆಲ್ಲೋದಿಕ್ಕೆ ಅಂತ ಬಂದಿದ್ದ ಮಂಜು ಇತ್ತೀಚೆಗೆ ಟ್ರೋಫಿ ಗೆಲ್ಲೋದನ್ನೇ ಮರೆತು ಹೋಗಿದ್ರು. ಟ್ರೋಫಿ ಗೆಲ್ಲೋದಕ್ಕಿಂತ ಗೆಳತಿ ಜೊತೆ ಖುಷಿಯಾಗಿದ್ರೆ ಸಾಕು ಅನ್ನೋ ಹಂತಕ್ಕೆ ಬಂದಿದ್ರು. ಹೀಗಾಗಿ ಈ ಗೆಳೆತನವೇ ಮಂಜುಗೆ ಮುಳುವಾಗಿ ಹೋಯ್ತು. ಆತ್ಮಿಕರೇ, ಕಳೆದ 4-5 ವಾರದಿಂದ ಉಗ್ರ ಮಂಜು Bigg boss ಮನೆಯಲ್ಲಿ ಇದಾರಾ ಇಲ್ವಾ ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಮಾತಿಲ್ಲ, ಕಥೆ ಇಲ್ಲ, ಯಾವುದೇ ಟಾಸ್ಕ್ನಲ್ಲೂ ಇವರ ಅಬ್ಬರ ಇಲ್ಲ. ದಿನದ 24 ಗಂಟೆ ಗೆಳತಿ ಹಿಂದೆ ಸುತ್ತಾಡೋದೇ ಕೆಲಸವಾಗಿ ಹೋಗಿದೆ. ನಾನು Bigg boss ಮನೆಗೆ ಹೋಗಿದ್ದೆ ಗೌತಮಿ ಗೆಳೆತನ ಮಾಡೋದಿಕ್ಕೆ ಅನ್ನೋ ಮನಸ್ಥಿತಿಗೆ ಬಂದಿದ್ದಾರೆ. ದುರಂತ ಅಂದ್ರೆ ಸ್ವತಃ ತಂಗಿಯೇ ಬಂದು ನೀನು ಗೌತಮಿ ಸ್ನೇಹ ಕಟ್ ಮಾಡಿ, ಆ ಸ್ನೇಹದಿಂದಲೇ ನಿನ್ನ ಆಟಕ್ಕೆ ತೊಂದರೆ ಆಗ್ತಿದೆ, ನಿನ್ನ ಸ್ನೇಹವನ್ನು ಕಟ್ ಮಾಡ್ತೀನಿ ಅಂತ ಪ್ರಾಮಿಸ್ ಮಾಡು ಅಂತ ಭಾಷೆ ತೆಗೆದುಕೊಂಡಿದ್ರು. ತಂಗಿ ಹೇಳಿದ್ದಕ್ಕೆ ಮಂಜು ಭಾಷೆ ಕೂಡ ಕೊಟ್ಟಿದ್ರು. ಆದರೆ ಆಮೇಲೆ ಮಾಡಿದ್ದೇನು? ತಂಗಿ ಮಾತಿಗೂ ಬೆಲೆ ಇಲ್ಲದಂತಾಯಿತು. ಮಾತು ಹಾಳಾಗಿ ಹೋಗ್ಲಿ, ತಂಗಿಗೆ ಕೊಟ್ಟಿದ್ದ ಭಾಷೆಯನ್ನೇ ಅವತ್ತೇ ತಿಪ್ಪೆಗೆ ಬಿಸಾಡಿದ್ರು. ತಂಗಿ ಕೈ ಮೇಲೆ ಕೈ ಇಟ್ಟು ಮಾತು ಕೊಟ್ಟವರು ಗೌತಮಿ ಮುಂದೆ ಭಾಷೆಯನ್ನೇ ಕೊಟ್ಟಿಲ್ಲ, ಸುಮ್ಮನೆ ಕೈ ಹಿಡ್ಕೊಂಡಿದ್ದೆ ಅಷ್ಟೇ ಅಂತ ತಿಪ್ಪೆ ಸಾರಿಸಿದ್ರು. ಇದಕ್ಕಿಂತ ಅಸಹ್ಯ ಇನ್ನೊಂದಿಲ್ಲ. ಅಣ್ಣನ ಈ ಮನಸ್ಥಿತಿ ನೋಡಿದ್ಮೇಲೆ ತಂಗಿ ಆದವಳಿಗೆ ಏನೆಲ್ಲ ಅನ್ಸಿರಬಹುದು ಅಲ್ವಾ? ಆತ್ಮೀಯರೇ, ಕಿಚ್ಚ ಸುದೀಪ್ ಅಂತೂ ಮಂಜುಗೆ ಹೇಳಿದಷ್ಟು ಇನ್ಯಾರಿಗೂ ಹೇಳಿಲ್ಲ ಅನ್ಸುತ್ತೆ. ಅದರಲ್ಲೂ ಇಬ್ಬರ ಗೆಳೆತನ ಬಿಟ್ಬಿಡಿ, ಯಾರೂ ಕೂಡ ದೂರ ದೂರ ಆಗಿ ಅಂತ ಯಾವತ್ತೂ ಹೇಳಿದವರೇ ಅಲ್ಲ. ಆದರೆ ಈ ಬಾರಿ ಗೌತಮಿ ಹಾಗೂ ಮಂಜುಗೆ 100 ಬಾರಿ ಬುದ್ಧಿ ಹೇಳಿದ್ರು. ನೀವಿಬ್ರು ಆಟ ಮರ್ತಿದ್ದೀರಾ, ನೀವಿಲ್ಲಿ ಬಂದಿರೋದು ಗೆಳೆತನ ಮಾಡೋದಿಕ್ಕಲ್ಲ, ಟ್ರೋಫಿ ಗೆಲ್ಲೋದಕ್ಕೆ, ಅದನ್ನ ಮಾತ್ರ ಮನಸ್ಸಲ್ಲಿ ಇಟ್ಕೊಳ್ಳಿ ಅಂತ ಸಾವಿರ ಸಾರಿ ಹೇಳಿದ್ರು. ಆದರೆ ಇದು ಮಂಜು ತಲೆಗೆ ಹೋಗಿಲ್ಲ, ಗೌತಮಿಯು ಲೆಕ್ಕಕ್ಕೆ ಹಾಕೊಳ್ತಿಲ್ಲ. ನೋಡೋರ ದೃಷ್ಟಿಯಲ್ಲಿ ನಾನು ದೂರವಾಗಿದ್ದೇನೆ ಅನ್ನೋದನ್ನ ಚೆನ್ನಾಗಿ ತೋರಿಸ್ಕೊಟ್ರು. ಎಲ್ಲರ ದೃಷ್ಟಿಯಲ್ಲಿ ಮಂಜುನೇ ಹಿಂದೆ ಮುಂದೆ ಸುತ್ತ ಹಾಕ್ತಿರೋದು ಅನ್ನೋದನ್ನ ಚೆನ್ನಾಗಿ ಪೋರ್ಟ್ರೇ ಮಾಡಿದ್ರು. ಅದರ ಪರಿಣಾಮವೇ ಈ ಮಿಡ್ನೈಟ್ ಎಲಿಮಿನೇಷನ್. ಉಗ್ರ ಮಂಜು 108 ದಿನಗಳ ಆಟ ಮುಗಿಸಿ ಮನೆಗೆ ಹೋಗಿದ್ದಾರೆ. ಹೀಗಾಗಿ ಸದ್ಯ ಮನೆಯಲ್ಲಿರೋದು ಕೇವಲ 7 ಮಂದಿ ಮಾತ್ರ. ಈ 7 ಮಂದಿಯಲ್ಲಿ ಇನ್ನಿಬ್ಬರು ಈ ವಾರದ ಕೊನೆಯಲ್ಲಿ ಹೊರ ಹೋಗ್ತಾರೆ. ಅಲ್ಲಿಗೆ 5 ಮಂದಿ ಮಾತ್ರ ಉಳ್ಕೋತಾರೆ. ಆತ್ಮೀಯರೇ, ಉಗ್ರ ಮಂಜು ಹೊರ ಹೋಗಿದ್ದು ಸರಿನಾ ತಪ್ಪ? ನಿಮ್ಮ ಅನಿಸಿಕೆ ಏನು ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ. ಅಲ್ಲದೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.